ನಮಸ್ಕಾರ, ನಾನು ಸುಧೀಂದ್ರ ಭಟ್, ನಿಮ್ಮ ಜ್ಯೋತಿಷ್ಯರು. ಡಿವೈನ್ ಮೀಡಿಯಾ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಒಂದು ವಿಶೇಷವಾಗಿರ್ತಕ್ಕಂತಹದ್ದು ವಿದ್ಯಾರ್ಥಿ ಮಿತ್ರರಿಗೆ. ವಿದ್ಯಾರ್ಥಿಗಳು ಭಾರತದ ಭವ್ಯ ಭವಿಷ್ಯದ ಒಂದು ನಿಧಿಗಳಾಗಿರ್ತಾರೆ. ಸುಮಾರು ಕಷ್ಟಪಟ್ಟು ಓದಬೇಕು ಅಂತ ಎಲ್ಲರೂ ಹೇಳ್ತಾರೆ. ನಾನು ಹೇಳ್ತಕ್ಕಂಥ ವಿಷಯ ಏನು ಅಂತ ಹೇಳಿದರೆ, ಇಷ್ಟಪಟ್ಟು ಓದಿ, ಇಷ್ಟಪಟ್ಟು ವಿದ್ಯಾಭ್ಯಾಸವನ್ನು ಮಾಡಿಕೊಳ್ಳಿ, ಇಷ್ಟಪಡಿ. ತಂದೆ ತಾಯಿಗಳು ಸುಮಾರು ಒಂದು ಕಷ್ಟದ ವಿಚಾರದಲ್ಲಿ ಮಕ್ಕಳನ್ನು ಒಂದು ಆಸ್ತಿಯನ್ನಾಗಿ ಬೆಳೆಸ್ತಾ ಇದ್ದಾರೆ. ಮಕ್ಕಳನ್ನು ಓದಿಸ್ಬೇಕು, ಮಕ್ಕಳನ್ನು ಯಾವುದಾದ್ರೂ ಒಂದು ಒಳ್ಳೆಯ ಉತ್ತಮವಾದ ಎಜುಕೇಷನ್, ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕೊಡಿಸಿ ಸಮಾಜದಲ್ಲಿ ಒಳ್ಳೆಯ ಒಂದು ಸತ್ಪ್ರಜೆಯಾಗಿ ಬಾಳಲಿಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು. ನನ್ನ ಮಗ ಓದಬೇಕು, ನನ್ನ ಮಗ ಒಳ್ಳೆಯ ಇಂಜಿನಿಯರ್ ಆಗಬೇಕು, ಒಳ್ಳೆಯ ಡಾಕ್ಟರ್ ಆಗಬೇಕು, ಒಳ್ಳೆಯ ವ್ಯಕ್ತಿ ಆಗಬೇಕು, ಒಳ್ಳೆಯ ಒಂದು ಕಂಪನಿಯಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಎಷ್ಟೋ ಕನಸುಗಳನ್ನು ಕಟ್ಟಿಕೊಂಡು ಜೀವನವನ್ನು ಮಾಡಲಿಕ್ಕೆ ತಮ್ಮ ಮಕ್ಕಳ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇದ್ದೀರಿ. ತುಂಬ ಸಂತೋಷದ ವಿಚಾರ. ಆದರೆ ಗುರುಗಳೇ, ನನ್ನ ಮಗ ಓದ್ತಾ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಹಿಂದೆ ಬೀಳ್ತಾ ಇದ್ದಾನೆ, SSLCವರೆಗೂ ಆಯಿತು, PUC ಆಯಿತು, ಇನ್ನು ಮುಂದೆ ನನ್ನ ಮಗ ಕೆಟ್ಟೋಗ್ತಾ ಇದ್ದಾನೆ, ಓದ್ತಾ ಇಲ್ಲ, ವಿದ್ಯೆ ನೈವೇದ್ಯ ಆಗ್ತಾ ಇದೆ, ಓದುವಂತಹದ್ದಕ್ಕೆ ಮನಸ್ಸು ಮಾಡ್ತಾ ಇಲ್ಲ, ಆ ತಾಯಿ ಸರಸ್ವತಿಯ ಅನುಗ್ರಹ, ತಾಯಿ ಸರಸ್ವತಿಯ ಕೃಪೆ ಆಗ್ತಾ ಇಲ್ಲ, ಏನು ಮಾಡಿದರೆ ನಮ್ಮ ಮಗ ಓದ್ತಾನೆ? ಕೆಲವೊಬ್ಬರಿಗೆ ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳು ತುಂಬ ಇರುತ್ತೆ. ನೆನಪಿನ ಶಕ್ತಿಯ ಸಮಸ್ಯೆ ಇರಬಹುದು, ಏಕಾಗ್ರತೆಯ ಕೊರತೆ ಇರಬಹುದು. ಹಾಗಾಗಿ ಒಂದು ಇದು ವೈಜ್ಞಾನಿಕವಾದಂತಹ ಸತ್ಯ ಕೂಡ ಹೌದು. ಹಾಗಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಏಕಾಗ್ರತೆ ಬಗ್ಗೆ, ಒಂದು ಕಡೆ ಕೂತ್ಕೊಂಡು ಓದಬೇಕು, ಒಂದು ಕಡೆ ಕೂತ್ಕೊಳ್ಬೇಕು ಅನ್ನುವಂತಹ ಮನಸ್ಸಿನ ಬಗ್ಗೆ, ಆಮೇಲೆ ಆ ತಾಯಿ ಸರಸ್ವತಿಯ ಸಂಪೂರ್ಣ ಕೃಪಾ ಕಟಾಕ್ಷಕ್ಕೆ ಇರ್ತಕ್ಕಂತಹ ಒಂದು ಸರಳವಾದಂತಹ ಪರಿಹಾರವನ್ನು ಹೇಳ್ತೇನೆ. ಈ ಪರಿಹಾರಗಳು ನಾನು ಹೇಳ್ತಕ್ಕಂಥ ಪ್ರತಿಯೊಂದು ವಿಷಯಕ್ಕೂ ಇರ್ತಕ್ಕಂತಹ ಒಂದು ಪರಿಹಾರವನ್ನು ಹೇಳ್ತೇನೆ. ಆ ಪರಿಹಾರಗಳಿಂದ ನಿಮಗೆ ಒಂದು ಸೂಕ್ತವಾದಂತಹ ಒಂದು ಪರಿಹಾರ ಸಿಗದೆ ಹೋದರೆ, ಒಂದು ನೆಮ್ಮದಿ ಸಿಗದೆ ಹೋದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ವಿದ್ಯಾಭ್ಯಾಸದ ಬಗ್ಗೆ ಮಕ್ಕಳಲ್ಲಿ ಒಂದು ಬದಲಾವಣೆ ತರಬೇಕು, ಉತ್ತಮವಾದಂತಹ ಒಂದು ಒಳ್ಳೆಯ ಒಂದು ಫಲಿತಾಂಶವನ್ನು ತರಬೇಕು ಅಂತ ಹೇಳುವಂತಹ ಒಂದು ವಿದ್ಯಾರ್ಥಿಗಳಿಗೆ ನಾನು ಹೇಳಲಿಕ್ಕೆ ಒಂದು ಸುಲಭವಾದ ತಂತ್ರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯೆ ನಿಮಗೆ ಸರಿಯಾಗಿ ರೀತಿಯಲ್ಲಿ ಆಗಬೇಕು ಅಂತ ಹೇಳಿದರೆ, ಎಕ್ಕದ ಗಿಡದ ಒಂದು ಗಣಪತಿಯನ್ನು ರವಿವಾರ ಅಮಾವಾಸ್ಯೆಯಂದು ತಂದೆ ತಾಯಿಗಳು ರವಿವಾರದ ಅಮಾವಾಸ್ಯೆ ದಿವಸ ಎಕ್ಕದ ಗಣಪತಿಯನ್ನು ತೆಗೆದುಕೊಂಡು ನಿಮ್ಮ ಮಕ್ಕಳು ಓದುವಂತಹ ವಿದ್ಯಾಭ್ಯಾಸದ ಕೋಣೆಯಲ್ಲಿ ಇಟ್ಟು ಅವರು ಓದುವಂತಹ ಒಂದು ಪೂರ್ವಾಭಿಮುಖವಾಗಿ ಓದುವಂತಹ ವ್ಯವಸ್ಥೆಯನ್ನು ಮಾಡಿ. ವಾಸ್ತುವಿನ ಒಂದು ವಿಚಾರದ ಪ್ರಕಾರವಾಗಿ ಹೇಳೋದಾದರೆ ಪೂರ್ವ ದಿಕ್ಕಿನಲ್ಲಿ ಆದಾಗೆ ಅಲ್ಲಿ ಮಕ್ಕಳು ಓದುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ, ಓದುವಂತಹ ಮೇಜಿನ ಮೇಲೆ ಆ ಒಂದು ಎಕ್ಕದ ಗಣಪತಿಯನ್ನು ಇಟ್ಟು ದಿನಾಲು ಆ ಎಕ್ಕದ ಗಣಪತಿಯನ್ನು ನಮಸ್ಕರಿಸುತ್ತಾ ಹೋದರೆ ಖಂಡಿತವಾಗಿಯೂ ತಾಯಿ ಶಾರದೆ ಮತ್ತು ನಿಮಗೆ ಸರಸ್ವತಿ ಒಲಿತಾಳೆ. ಅದರಿಂದಾಗಿ ನಾನು ಹೇಳಿದ್ದೀವಿ, ಶಾಸ್ತ್ರಿಗಳೇನೋ ಹೇಳಿಬಿಟ್ಟಿದ್ದಾರೆ, ಸುಧೀಂದ್ರ ಭಟ್ರು ಮೀಡಿಯಾದಲ್ಲಿ ಹೇಳಿಬಿಟ್ಟಿದ್ದಾರೆ, ಕನ್ನಡ ಮೀಡಿಯಾದಲ್ಲಿ ಯೂಟ್ಯೂಬ್ ವಾಹಿನಿಯಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದು ಎಕ್ಕದ ಗಣಪತಿ ತಂದು ಇಟ್ಟುಬಿಡೋಣ, ಇಟ್ಟರೆ ಪಾಸಾಗಿ ಹೋಗ್ತೀನಿ, ಡಿಸ್ಟಿಂಕ್ಷನ್ ಆಗೋಗ್ತೀನಿ, ಗೋಲ್ಡ್ ಮೆಡಲಿಸ್ಟ್ ಆಗ್ತೀನಿ, ದೊಡ್ಡದಾದಂತಹ ಒಂದು ಕೆಲಸ ಸಿಕ್ಬಿಡುತ್ತೆ ಅಂತ ಅಲ್ಲ. ನೀವು ಮಾಡ್ತಕ್ಕಂತಹ ಪ್ರಯತ್ನಕ್ಕೆ ಅದು ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಥರ ಕೆಲಸ ಮಾಡುತ್ತೆ. ಆ ಎಕ್ಕದ ಗಣಪತಿಯ ಒಂದು ಮಹಿಮೆನೇ ಹಾಗೆ ಪಾಸಿಟಿವ್ ಆಗಿ ಇರುತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗುತ್ತೆ. ಒಂದು ಪೇಜ್ ಓದಿದ್ವಿ, ಎರಡನೇ ಪೇಜ್ ಓದೋಷ್ಟ್ರೊಳಗೆ ಮರೆತು ಹೋಗ್ಬಿಟ್ಟಿರ್ತೀರ. ಆ ಮೆಮೊರಿ ಪವರನ್ನು ನಿಮಗೆ ಒಂದು ಏಕಾಗ್ರವಾಗಿ ನಿಮಗೆ ಒಂದು ಸ್ವಲ್ಪ ಸಹಾಯಕಾರಿ ಆಗಿರುತ್ತೆ ಅಂತ ಹೇಳ್ತಾ, ಇದನ್ನು ನೀವು ಒಂದು ಅಮಾವಾಸ್ಯೆ ದಿವಸ ಅಥವಾ ಭಾನುವಾರ ಅಮಾವಾಸ್ಯೆ ದಿವಸ ಶ್ರೇಷ್ಠ. ಇದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ವಿಧಿಬದ್ಧವಾಗಿ ಪೂಜಿಸಿ, ವಿಧಿಬದ್ಧವಾಗಿ ಅದು ಓದ್ತಕ್ಕಂತಹ ಒಂದು ಸ್ಥಳದಲ್ಲಿ, ನೀವು ವಿದ್ಯಾಭ್ಯಾಸವನ್ನು ವಿದ್ಯಾರ್ಜನೆಯನ್ನು ಮಾಡ್ತಕ್ಕಂತಹ ಸ್ಥಳದಲ್ಲಿ ಅದನ್ನು ಪ್ರತಿಷ್ಠಾಪಿಸಿದರೆ ಖಂಡಿತವಾಗಿ ನಿಮಗೆ ವಿದ್ಯಾಭ್ಯಾಸ ಕೈ ಹಿಡಿತದೆ. ಖಂಡಿತವಾಗಿಯೂ ಜೀವನದಲ್ಲಿ ಒಂದು ಉನ್ನತವಾದಂತಹ ಮಟ್ಟಕ್ಕೆ ಬರ್ತೀರಾ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.